ಯಾರೋ ಬಂದು ಹಾಕಿದಾರಲ್ವಾ? ಸರಿ, ನಾವು ಯಾರೋ ಬಂದು ತೆಗಿತೀವಿ. ನಿನ್ನೆ ನಾವೇ ಹಾಕಿದ್ರಿ ಇದು. ಹಂಗೆ ಹೇಳಿದ್ರೆ ಆಗುತ್ತಾ ನಿಮ್ಗೆ? ಏನ್ರಿ?
ಸರಿ ಸರ್, ಸರ್, ಅವ್ರು ಮಾಡ್ಕೊಳ್ಳಿ, ಆಮೇಲೆ ಡಿಸೈಡ್ ಮಾಡ್ಕೊಳ್ಳಿ. ನಮ್ಗೆ ನಿನ್ನೆ ಹೆಂಗಿತ್ತು ಅದು ಬಿಟ್ಕೊಡಿ ಸರ್. ಅವ್ರಿಗೂ ಬಿಟ್ಕೊಡಿ, ಅವ್ರಿಗೂ ಬಿಟ್ಕೊಡಿ. ಸಾರ್ವಜನಿಕ ಜಾಗ ಇದು.
ನೋಡಿ, ಅವ್ರ ಅಪ್ಪ ಚೆನ್ನಾಗಾಗಿದೆ.
ಶಾಂತಿಯುತವಾಗಿ ಆಗಿದೆ, ಅವಕಾಶ ಮಾಡ್ಕೊಟ್ಟಿದ್ದಾರೆ.
ನಮ್ಗೇನು ಇದಿಲ್ಲ. ಈಗ ಸಾರ್ವಜನಿಕರ ಸ್ವತ್ತಂದ್ರೆ ಇದು ವರ್ಷದಲ್ಲಿ ಎರಡು ನಮಾಜ್ ಮಾಡಕ್ ಅವಕಾಶ ಇರೋದು. ಎರಡು ನಮಾಜ್ ಮಾಡಕ್ ಅವಕಾಶ ಇರೋದು ಬಿಟ್ಬಿಟ್ರೆ ಇಲ್ಲಿ ಹಾಕಾಗಿರೋದು. ಯಾವ ಎಂತ ಕಂಬಗಳು ಹಾಕ್ತಾರೆ ನೋಡ್ರಿ ಇಲ್ಲಿ. ಅಲ್ಲ, ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇತ್ತು? ತಡೀರಿ ಒಂದ್ ನಿಮಿಷ. ಡಿಪಾರ್ಟ್ಮೆಂಟ್ ಏನ್ ಮಾಡ್ತಿದ್ರು ನೀವು? ಇದೆಲ್ಲ ಕಂಬ ಹಾಕ್ಬೇಕಾದ್ರೆ ಏನ್ ಮಾಡ್ತಾ ಇದ್ರು ನೀವು?
ಮತ್ತೆ ನಿನ್ನೆ
ನಮ್ಮ ಹಿಂದೂಗಳ ಹಬ್ಬ ಏನಾದ್ರು ಒಂದು ಆಯ್ತು ಅಂತ ತಕ್ಷಣ ಹಿಂದೂಗಳ ಮುಂದೆ ಬರ್ತೀರಾ?
ನೈಟು ಸೆಕ್ಯೂರಿಟಿ ಎದುರುಗಡೆ ಸ್ಟೇಷನ್ ಇಟ್ಕೊಂಡು ಇವೆಲ್ಲ ಹಾಕಕ್ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ.
ಸಾರ್ವಜನಿಕರ ಸ್ವತ್ತಿದು, ಮುಸಲ್ಮಾನರು ಸ್ವತ್ತಲ್ಲ ಇದು. ಸಾರ್ವಜನಿಕರ ಸ್ವತ್ತಿದು. ಸಾರ್ವಜನಿಕರ ಜಾಗನ ಹೆಂಗವ್ರು ಬೇಲಿ ಹಾಕ್ತಾರೆ? ಯಾವನ್ ಬೇಲಿ ಹಾಕಕ್ಕೆ?
ಯಾರು ಬೇಕು ತೆಗಿಬೇಕಾದ್ರೆ ಯಾರು?
ಸಾರ್ವಜನಿಕರ ಬೇಲಿ ಹಾಕಕ್ಕೆ ಅವ್ನು ಯಾವ ಸಾರ್ವಜನಿಕರ ಜಾಗದೊಳಗೆ? ನಿನ್ನೆ ನಮಾಜ್ ಮಾಡಿದ್ರ ಇಲ್ಲ, ನಾವು ಬಿಟ್ಟಿದೀವ ಇಲ್ಲ, ಎಲ್ಲರೂ ಬಿಟ್ಟಿ ಹಾಕ್ತಾನೆ, ಮುಗೀತು.
ಅಲ್ಲ ಸರ್, ನೀವು ಹೈಯರ್ ಆಫೀಸರ್ ಬೇಕು, ತೆಗಿಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ.
ಸಾರ್ವಜನಿಕರ ಆಸ್ತಿಯನ್ನು ಕಬಳಿಸುತ್ತಿರುವ, ಮುಸಲ್ಮಾನರ ಆಸ್ತಿಯನ್ನು ಕಬಳಿಸುತ್ತಿರುವ ಮುಸಲ್ಮಾನರಿಗೆ, ಕಾನೂನನ್ನು ಧಿಕ್ಕರಿಸುತ್ತಿರುವ ಮುಸಲ್ಮಾನರಿಗೆ, ಕಾನೂನನ್ನು ಧಿಕ್ಕರಿಸುತ್ತಿರುವ ಮುಸಲ್ಮಾನರಿಗೆ, ಆಸ್ತಿಯನ್ನು ಕಬಳಿಸುತ್ತಿರುವ ಮುಸ್ಲಿಂ ಗೂಂಡಾಗಳಿಗೆ, ಸಾರ್ವಜನಿಕರ ಆಸ್ತಿಯನ್ನು ಕಬಳಿಸುತ್ತಿರುವ ಮುಸ್ಲಿಂ ಗೂಂಡಾಗಳಿಗೆ, ಸಾರ್ವಜನಿಕರ ಆಸ್ತಿಯನ್ನು ತೆಗೆಸಿರಿ, ತೆಗೆಸಿರಿ, ತೆಗೆಸಿರಿ. ಭಾರತ್ ಮಾತಾ ಕಿ ಜೈ! ಶ್ರೀರಾಮ್, ಜೈ ಶ್ರೀರಾಮ್.
ಹರ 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 ಹರ, ತೆಗೆಸಬೇಕು, ತೆಗೆಸಬೇಕು.
ಇಲ್ಲ ಸರಿ ಸರ್, ಇವ್ರು ನೋಡ್ತಿದಾರಲ್ಲ, ಸಂವಿಧಾನ ಅವಮಾನ ತಾನೇ ಇದನ್ನ. ಇದನ್ನ ಇರಬೇಕಾಗಿರೋದಾಗಿದಮ್ಮ. ಕಟ್ಕೊಳ್ಳಿ, ಮರಗಳನ್ನು ಕಟ್ಕೊಳ್ಳಿ, ನೋಡೋಣ, ಹೋರಾಟ ಮಾಡೋಣ. ಆದ್ರೆ ಇದು ರೈಲ್ವೆ ಹಳಿ, ಇದು ಎಷ್ಟು ಅಕ್ರಮವಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ನೋಡ್ರಿ, ಇದು ಸಾಕ್ಷಿ ಸಮೇತ ಹೇಳ್ತಾ ಇದ್ದೀನಿ. ಇದನ್ನ ಕಟ್ಟಿ ಬ್ಯಾರಿಕೇಡ್ ಕಟ್ಟುವಂತ ಪ್ರಯತ್ನ ಮಾಡಿದ್ದಾರೆ. ಇದು ಸಂವಿಧಾನದ ಸಂಪೂರ್ಣ ಉಲ್ಲಂಘನೆ. ಯಾರ ಪುಣ್ಯಾತ್ಮರು ಮಾತಾಡ್ತಾರೆ ಸಂವಿಧಾನ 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 ಅಂತ. ಎಲ್ಲಿದೆ ಸಂವಿಧಾನ? ಸಂವಿಧಾನ ಎಲ್ಲಿದೆ? ನಿಂತಿದೆ ನೋಡಿ ನಿಮ್ ಮುಂದೆ. ಹಾಕ್ಸಿದವ್ರು ಯಾರು ಇದನ್ನ? ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ನಮ್ಮ ಹೋರಾಟ ಇದೆ, ನಮ್ದು ಸಂವಿಧಾನ.
ಹೇಳ್ತಾನೆ ಇದ್ದಾರೆ 10 ಗಂಟೆಯಿಂದ ತೆಗಿಸ್ತೀವಿ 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 ಅಂತ ಹೇಳಿ 1:30 ಆದ್ರೂ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಬೇಲಿ ತೆಗಿಸ್ಬೇಕು ಅನ್ನೋದಕ್ಕೋಸ್ಕರ ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ.
ಹಾಗೆ ತೆಗಿಬೇಕಾದ್ರೆ ಪರ್ಮಿಷನ್ ಕೇಳ್ತಾ ಇದ್ದಾರೆ, ಅವರಿಂದ ಮಾತಾಡ್ಬೇಕು ಇವರಿಂದ ಮಾತಾಡ್ಬೇಕು ಅಂತ ಬಿಟ್ಟು. ಅದೇ ತೆಗಿಬೇಕು, ಹಾಕ್ಬೇಕಾದ್ರೆ ಯಾರು ಬಿಟ್ರು, ಯಾಕೆ ಬಿಟ್ರು? ಇಲ್ಲಿ ಎದುರುಗಡೆ ಒಂದು ಪೊಲೀಸ್ ಸ್ಟೇಷನ್ ಇದೆ, ಆಯ್ತಾ?
ಒಂದ್ ನಿಮಿಷ ಆಯ್ತು, ಅದು ಬಿಟ್ಟು ನೆಕ್ಸ್ಟ್ ಪ್ರಶ್ನೆ.
ಹಾಕದವರು ಇಷ್ಟೆಲ್ಲ ಗಲಾಟೆ ಆದ್ರೂ ಇಲ್ಲಿ ಯಾರು ಬರ್ತಾ ಇಲ್ವಲ್ಲ, ಯಾಕೆ? ಆಗಂತುಕರ, ಅಮಾಯಕರ, ಏನು ಆ ತರದ್ದು? ಇಷ್ಟೆಲ್ಲ ಅವರೇ ಬಂದು ಕೋಆರ್ಡಿನೇಷನ್ ಇಲ್ಲ ಸರ್, ನಿನ್ನೆ ಹಬ್ಬಕ್ಕೋಸ್ಕರ ಹಾಕಿದ್ವಿ, ಈಗ ತೆಗಿತೀವಿ ಅಂತ ಮರ್ಯಾದೆಯಿಂದ ತಕ್ಕೊಂಡು ಹೋಗ್ಬೋದಿತ್ತಲ್ಲ, ಅವರೇನೆ ಬಂದು.
ಮತ್ತೇನಾದ್ರು ಪ್ರಶ್ನೆ ಇದೆಯಾ? ಅರ್ಥ ಆಯ್ತು ನನಗೆ.
ರಮೇಶ್ ಸರ್, ಅವ್ರ ಕಮಿಟಿ ತೀರ್ಮಾನ ಅಂತ ಅಂದ್ರಲ್ಲ ಸರ್,
ಇಷ್ಟೆಲ್ಲ
ಎರಡನೇದು ಅರ್ಥ ಆಯ್ತು.
ಕಮಿಟಿ ಅವರು
ನಾನು ಹೇಳ್ತಾ ಇರೋದು ಮೂರನೇ ಪ್ರಶ್ನೆ ಏನಾದ್ರು ಇದೆಯಾ ಇಲ್ವಾ ಅಂತ ಕೇಳ್ತಾ ಇದ್ದೀನಿ.
ಅಲ್ಲ, ಅದೇ ಈಗ ತೆಗಿಯಕ್ಕೆ ಅವರು ಕಮಿಟಿ ತೀರ್ಮಾನ ಮಾಡ್ಬೇಕು ಅಂದ್ರು.
ಅಲ್ಲ, ಯಾಕಂದ್ರೆ ಅವಾಗ್ಲಿಂದ ನಾವು ಕೇಳ್ತಾ ಇದೀವಿ, ಅವರು ಅವ್ರ ಕಡೆಯವರಿಗೆ ಮಾತಾಡ್ತಾರೆ, ಅವರ ಹಿರಿಯವ್ರು ಬಂದ್ಬಿಟ್ಟು
ಅವ್ರು ಮೀಟಿಂಗ್ ಮಾಡ್ತಾ ಇದಾರೆ, ಮೀಟಿಂಗ್ ಮಾಡ್ತಾ ಇದಾರೆ ಅಂದ್ರು.
ಇಲ್ಲ ಇಲ್ಲ, no, no, no.
ಕರ್ಕೊಂಡ್ ಬಂದು ಹೇಳ್ತಾ, ಆತರ ಇನ್ಫಾರ್ಮೇಶನ್ ನಮಗೆ ಸಿಗ್ತಾ ಇದೆ, ನಮಗೆ ಇನ್ಫಾರ್ಮೇಶನ್ ಸಿಗ್ತಾ ಇದೆ.
ನೀವು ಯಾರು ಯಾರು ತಾಳ್ರಪ್ಪ,
ಒಂದ್ ನಿಮಿಷ, ಒಂದ್ ನಿಮಿಷ, ಯಾರು ಮಾತಾಡಬೇಡಿ.
ಮಾತಾಡ್ತಾರೆ.
ಅಲ್ಲ, ಬೆಳಗ್ಗೆಯಿಂದ ಸುಮಾರು 10 ಗಂಟೆ 11 ಗಂಟೆಯಿಂದನೂ ಹೇಳ್ತಾ ಬಂದಿದೀವಿ, ಅರ್ಧ ಗಂಟೆ ಕಾಲ್ ಗಂಟೆ, ಅರ್ಧ ಗಂಟೆ ಕಾಲ್ ಗಂಟೆ ಅಂತಿದ್ದಾರೆ.
ಗೊತ್ತಾಯ್ತು, ಗೊತ್ತಾಯ್ತು.
ಆಮೇಲೆ ಅವರಲ್ಲಿ ಹಿರಿಯವ್ರು ಯಾರೋ ಬಂದು ಅವ್ರಿಗೆ ಕನ್ವಿನ್ಸ್ ಮಾಡಿ ಅವರನ್ನೇ ಕರ್ಕೊಂಡು 70
65 70 ಅಲ್ವಾ? 70 ವಯಸ್ಸು, ಬಹಳ ಯಂಗ ಕಾಣ್ತೀರಿ, 50 55 ತರ ಕಾಣ್ತೀರಿ.
ಹೋರಾಟ ಹೋರಾಟ
ನೀವ್ ಈ ರೀತಿ ಮಾತಾಡೋದು ಸರಿಯಲ್ಲ. ಯಾರೋ ಅವ್ರು ಹೇಳಿದ್ರು ಕೇಳಪ್ಪ, ಇಲ್ಲಿ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತಂದ್ಬಿಟ್ಟು ಯಾರೋ ಸಣ್ಣ ಮಕ್ಳು 10ನೇ ಕ್ಲಾಸ್ ಮಕ್ಳು ಮಾತಾಡಿದ್ರೆ ನನ್ಗೆ ಅರ್ಥ ಆಗುತ್ತೆ.
ಸರ್ ಇರೋ ವಿಷಯ ಹೇಳ್ತಿದೀವಿ ಸರ್. ಯಾರು ಇಲ್ಲಿ ನಿಮ್ ಡಿಪಾರ್ಟ್ಮೆಂಟ್ ನವ್ರು ಹೇಳಿದ್ದು, ನಿಮ್ ಡಿಪಾರ್ಟ್ಮೆಂಟ್ ನವ್ರು ಹೇಳಿರೋದು ಇಲ್ಲಿ.
ನನಗೆ ಗೊತ್ತಿಲ್ಲ, ಈಗ ನಾನ್ ಬಂದಿದ್ದೀನಿ, ನಾನ್ ಹೇಳ್ತಾ ಇದ್ದೀನಿ.
ಹೇಳಿ ಸರ್.
ಈ ಎರಡು ಪ್ರಶ್ನೆ ಬಿಟ್ಟು ಮತ್ತೇನಾದ್ರು ಪ್ರಶ್ನೆ ಇದ್ರೆ ಹೇಳ್ಬಿಡಿ.
ಪಾರ್ಕಿಂಗ್ ವೆಹಿಕಲ್ಗಳೆಲ್ಲ ಹೊರಗಡೆ ನಿಲ್ಸಿದಾರಲ್ಲ, ಒಳಗಡೆ ನಿಲ್ಲಿಸ್ತಾ ಇದ್ದ ಪಾರ್ಕಿಂಗ್ ವೆಹಿಕಲ್ಗಳನ್ನೆಲ್ಲ ಹೊರಗಡೆ ನಿಲ್ಸೋಂಥದ್ದು ಏನಿದೆ, ಎಲ್ಲ ಒಳಗಡೆ ಬಿಡ್ಲಿ.
ಗೊತ್ತಾಯ್ತು. ನಾಲ್ಕನೇ ಪ್ರಶ್ನೆ
ಅದು ಫಸ್ಟ್ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಳ್ಳಿ ಸರ್.
ಆಯ್ತಪ್ಪ. ಪಾರ್ಕಿಂಗ್
ಸರ್, ಹೋದ ವರ್ಷನೂ ಇದೇ ತರ ಮಾಡಿದ್ರು ಸರ್.
ಆಮೇಲೆ ಅದನ್ನ ತಗ್ಸೋ ಜವಾಬ್ದಾರಿ.
ಹೇಳ್ತೀನಿ.
ಹೋದ ವರ್ಷನೂ ಇದೇ ತರ ಮಾಡಿ ಮತ್ತೆ ಅದನ್ನು ತಗ್ಸಿದ್ರು 2 ದಿವಸ ಆದ್ಮೇಲೆ. ಇದು ಎರಡನೇ ಸತಿ ಆಗ್ತಿರೋದು. ಇಷ್ಟು ವರ್ಷದಿಂದ ಈ ತರ ಆಗಿರ್ಲಿಲ್ಲ ಸರ್.
ಸರ್, ಒಂದೇ 1ರಿಂದ 10 ವರ್ಷ.
ಆಯ್ತು,
ಇಷ್ಟು ವರ್ಷದಿಂದ ಈ ತರ ಆಗಿರ್ಲಿಲ್ಲ
ಎಲ್ಲಾರು ಮಾತಾಡಿದ್ರೆ ಗಲಾಟೆ ಆಗುತ್ತೆ, ಅದು ನಾಯ್ಸ್ ಆಗುತ್ತೆ, ಅರ್ಥ ಆಗ್ತದಾ?
ಹೌದು ಹೌದು, ಸರಿ ಸರಿ ಸರ್.
ನಿಮಿಷ ಕೇಳಿ, ಒಬ್ರೊಬ್ರಾಗಿ ಮಾತಾಡಿ. ಇನ್ನೂ ಒಂದ್ ಗಂಟೆ ಆದ್ರೂ ನಾನೇ ಇಲ್ಲೇ ನಿಂತ್ಕೋತೀನಿ.
ಸರ್. ಇಷ್ಟು ವರ್ಷದಿಂದ ಇದೇ ತರ ನಮಾಜ್ ಮಾಡ್ತಿದ್ದಾರೆ. ಹೋದ ವರ್ಷದಿಂದ ಇದು ಪ್ರಾಬ್ಲಮ್ ಆಗಿರೋದು. ಇಷ್ಟು ವರ್ಷ ಇಲ್ದಿದ್ದು ಈಗ ಯಾಕೆ ಮಾಡ್ತಿದ್ದಾರೆ?
ಆಯ್ತು, ನಾಲ್ಕನೇ ಪ್ರಶ್ನೆ ಆಯ್ತು.
ಸಾರ್ವಜನಿಕ ಅಂತ ಅವಾಗ ಇತ್ತು ತಾನೆ.
ಐದನೇದು
ಸಾರ್ವಜನಿಕ ಜಾಗ ಆಗಿರೋದ್ರಿಂದ ಯಾವುದೇ ವೆಹಿಕಲ್ಗಳೆಲ್ಲ ಇಲ್ಲಿ ಪಾರ್ಕಿಂಗ್ ಮಾಡೋಕೆ ಬಹಳ ವರ್ಷಗಳಿಂದ ಕರ್ನಾಟಕದಲ್ಲಿ ಇದೆ. ಅದು ಈಗ ಬೇಲಿ ಯಾಕೆ ಹಾಕಿದ್ದಾರೆ, ಯಾರು ಹಾಕಿದ್ದಾರೆ, ಕ್ಲಾರಿಫಿಕೇಶನ್ ಬೇಕು. ಅದಕ್ಕೆ ನಾವು ಕೂತಿದ್ದೀವಿ.
ಹಿಂದೆ ಬರಲ್ಲ ಸಂದೀಪ. ಡಿಮ್ಯಾಂಡ್ಸ್ ಇದೆಯಾ?
ಸಾರ್ವಜನಿಕ ಜಾಗ ಇದು, ಬೇಲಿ ಯಾರು ಹಾಕಿತ್ತು ಬೈಕ್
ಸರ್, ಅದಕ್ಕೆ ರೈಲ್ವೆ ಹಳಿನೂ ಬಳಸಿಯಾರ ಸರ್, ರೈಲ್ವೆ ಹಳಿ ನೋಡಿ ಅದು.
ಅದು ನೋಡಿ, ಅದೆರಡು ರೈಲ್ವೆ ಹಳಿ, ಅದು ಸೆಂಟ್ರಲ್ ಗೌರ್ಮೆಂಟ್ ಆಸ್ತಿ.
ಅದನ್ನು ಬಳಸಿಯಾರ ಸರ್.
ಅದನ್ನು ಒಂಚೂರು ನೀವು ಪರಿಶೀಲನೆ ಮಾಡಬೇಕು.
ಯಾರು ಹಾಕಿದಾರೆ ಅದು?
ಪ್ರಕರಣನೂ ದಾಖಲಾಗಬೇಕು ಅಂತ
ಪ್ರಕರಣನೂ ದಾಖಲಾಗಬೇಕು. ಯಾರು ಬೇಲಿ ಹಾಕಿದಾರೋ ಅವ್ರ ಮೇಲೆ ಪ್ರಕರಣನೂ ದಾಖಲಾಗಬೇಕು.
ಬಳಸಿಯಾರ ಅದನ್ನ ರೈಲ್ವೆ ಹಳಿನ.
ನೀವೇನಾದ್ರು ಮಾತಾಡೋದಿದ್ಯಾ ಇಲ್ವಾ? ಮಾತಾಡೋದಿದ್ಯಪ್ಪ? ಹಾ ಸರಿ, ಎಲ್ಲರಿಗೂ ಹೇಳ್ತೀನಿ ಕೇಳಿ. ಸ್ವಲ್ಪ ಸೈಲೆಂಟಾಗಿ ಮಾತಾಡ್ಕೋತೀರ, ಇಲ್ಲ ಅಂದ್ರೆ ಸೈಡ್ ಏನಾದ್ರು ಹೋಗಿ ದೀನ ಹೇಳೋರೆ.
ನೀವು ಹೇಳಿ ಸರ್, ನೀವು ಹೇಳಿ ಸರ್, ನೀವು ಹೇಳಿ ಸರ್.
ಅಲ್ಲಪ್ಪ, ನಾನು ಮಾತಾಡೋದು ನಿಮ್ಗೆ ಕೇಳಿಸ್ಬೇಕು.
ಬೇರೆ ಫೋನಲ್ಲಿ ನೀವು ಮಾತಾಡಿ ಸರ್.
ಈಗ ಒಂದು ಸಮಸ್ಯೆನ ನನಗೆ 11, 11:30 ಅಷ್ಟೊತ್ತಿಗೆ ಗಮನಕ್ಕೆ ತಂದಿದ್ದೀರಾ, ಹೌದಲ್ವಾ? ಇಲ್ಲೇನೋ ಅನಧಿಕೃತವಾಗಿ ಹಾಕಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ. ಯಾರು ಹಾಕಿದ್ದಾರೆ, ಏನು ಅಂತ ಪರಿಶೀಲನೆ ಮಾಡಿ, ಯಾಕೆ ಹಾಕಿದ್ದಾರೆ ಅಂತ. ನನಗೆ ಸಾಯಂಕಾಲ ಒಂದು 7, 7:30ವರೆಗೂ ಟೈಮ್ ಕೊಡಿ.
ಸರ್, ರಾತ್ರಿ ಆಗೋ ತನಕ.
ಹೇಳ್ರಿ, ಇಲ್ಲ ಒಂದು ನಿಮಿಷ, 3-4 ಅವರಲ್ಲಿ ಏನೂ ಆಗಲ್ಲ. ಅದನ್ನು ತಗ್ಸೋ ಜವಾಬ್ದಾರಿ ನಮ್ಮದು.
ಗ್ಯಾರಂಟಿ ಅವರ ಮೆಟೀರಿಯಲ್ ಚೆಕ್ ಮಾಡಲಿ, ಅದು ಸೆಂಟ್ರಲ್ ಗೌರ್ಮೆಂಟು ಎರಡು ರೈಲ್ ಅದು.